ಊಟ ಮಾಡಿದ ಪುಣ್ಯ ಊಟ ಕೊಟ್ಲ ಆಕೆ. ಅಯ್ಯೋ ಅಯ್ಯೋ ಅಯ್ಯೋ, ಬಾರಿ ಪಾನಿ ಕಡಿಯ ಕಲಿಬೇಡ ನೀ.
ಹಲೋ,
ಮನಿಗ್ ಬಂದವ್ರ ಯಾರು ಕಡಿಬೇಡ ನೋಡ, ಮತ್ ಮನಿಗೆ ಮೊದ್ಲೇ ಹೇಳ್ತ ನಿಂಗೆ.
ಹಾಪ, ಯಾವಾಗ?
ಹಾ, ಕಡಿಬೇಡ ಬಾಬು ನೀ.
ಎದಕ್ಕಪ್ಪ? ಏ ಬ್ಯಾಡ ಅಂತ ಹೇಳ್ಬೇಕೇನಿಲ್ ನೀ?
ಆ ದೊಡ್ಡ ನಾಯಿ ಹೆಂಗ್ ಮಾಡಕ್ ಹೋಗ್ಬೇಡ ನೀ, ದೊಡ್ಡ ನಾಯಿ ಹೆಂಗ್ ಮಾಡಕ್ ಹೋಗ್ಬೇಡ.
ಏ ಅಪ್ಪ, ನೀ ಏನ್ ಕೆಲ್ಸ ಮಾಡ್ತಿ? ಆಕಿ ಮನ್ಯಾಗ ಇಲ್ಲ ಅಂತ ಹೇಳ್ಬೇಕೇನಿಲ್ಲ? ಇವ್ರ ಮನ್ಯಾಗ ಅದಾರ ಇವತ್ತ.
ಯಾರ
ಏನ ನೋಡ್ತೇನ್ ತಗೋ, ನೋಡ್ ಬರ್ತೇನಿಲ್ದರ ಬೈಲಹೊಂಗಲ್ ಮಠ ಹೋಗ್ ಬರ್ತೇನ್ ತಗೋ. ಇಡ. ಏನ್ರಿ, ಸ್ವಲ್ಪ ಬೈಲಹೊಂಗಲ್ ಹೋಗ್ ಬರೋನ್ ನಡೀರಿ.
ಏನಾತ? ಬೈಲಹೊಂಗಲಕ್ಕೆ ಅದಕ್ಕೆ?
ಅದ ನಮ್ ತಮ್ಮ ಒಂದ್ ಬರಾತೈತಂತ, ಸುಮ್ಮ ಅವ್ನ್ಗ್ ಎಲ್ಲಿ ಕಿರ್ಕಿರ್ ಮಾಡ್ಕೊಂಡ್ ಕುಂಡ್ರೋನು, ಹೋಗ್ ಬರೋನ್ ನಡೀರಿ. ಕದಾ ಹಚ್ಚಿದ್ ನೋಡ್ಕೆಸ್ ಹೋಗ್ತಾನ ನಾವ್ ವಾಪಸ್.
ಅಲ್ಲ, ನಿಮ್ ತಮ್ಮ ಯಾರ?
ಅದ ನಿಮ್ಗ್ ಗೊತ್ತಿಲ್ಲ, ನಮ್ ಮದ್ವೆಯಾಗ ಇರ್ಲಿಲ್ಲ ಅವ್, ಬೆಂಗ್ಳೂರ್ ಕೆಲ್ಸಕ್ಕಿದ್ದ, ನಮ್ ಕಾಕನ್ ಮಗ.
ನಿಮ್ಮ ಸಣ್ಣ ಕಾಕ?
ದೊಡ್ಡ ಕಾಕ ಇಲ್ಲ,
ಸಣ್ಣ ಕಾಕನ ದೊಡ್ಡ ಕಾಕನ?
ದೊಡ್ಡ ಕಾಕನ್ ಮಗ ಅವ.
ದೊಡ್ಡ ಕಾಕನ ಮಗ ಅವ?
ಹಾ, ಬೆಂಗ್ಳೂರ್ಕಿದ್ದ ಅವ್ನ್ ಕೆಲ್ಸಕ್ಕ.
ಬರ್ಲಾರ ಬರ್ಲಿ ಬಿಡ್ಲ ಪಾಪ.
ಬ್ಯಾಡ, ನಿನ್ನೆ ಬಂದಾನಂತ ಕೆಲ್ಸದ ಮೇಲಿಂದ, ಇವತ್ ನನ್ ಕಡೆ ಹೋಗ್ತಾನಂತ ಹೇಳ್ ಬಂದಾನಂತ ಮನ್ಯಾಗಿಂದ.
ಹಾ,
ಬ್ಯಾಡ, ನಾವು ಕದಾ ಹಚ್ಕೊಂಡ್ ಬೈಲಹೊಂಗಲ್ ಹೋಗೋನ್ ನಡೀರಿ.
ಯಾ ಬಿಡ ಪಾಪ, ಬರಾತಂದ್ರ ಬರ್ಲಿ ಬಿಡ. ಮನಿಗ್ ಬರೋರಿಗೆ ಬ್ಯಾಡ ಅನ್ಬಾರ್ದು, ಸುಮ್ಮನೆ ಬರ್ಲಿ ಪಾಪ. ಅವೇನ್ ಮದ್ವೆ ಆಗ್ನು ಬಂದಿಲ್ಲ ಅದ, ನಾವು ನೋಡೇನು ಇರ್ಲ ಅವನ್ನ.
ಅವ್ನ್ ನೋಡೋ ಅಂತದೇನ್ ದೊಡ್ಡ ಶೂರ್ವೀರ್ ಅಲ್ಲ ಅವ. ಹೇಳಿದ ಅರ್ಥ ಮಾಡ್ಕೊ, ಅವ್ ಬಾಳ್ ತಲಿ, ಬಾಳ್ ಅಂದ್ರ ಬಾಳ್ ತಲಿ ತಿಂತಾನ.
ಸೂರ್ ಬೀರ್ ಆಗೋಲ್ಲ, ಏನಾರ ಆಗೋಲ್ಲ, ಏನಾರ ಒಂದಿಟ್ಟು ತಲಿ ತಿಂದ ನಾನು ತಿಂದ್ ಬಿಡ ಪಾಪ.
ಹಾ, ಏ ಹೇಳಿದ್ ಕೇಳ್ರಿ, ಬ್ಯಾಡ ತಲಿ ತಿಂತಾನ, ಹೋಗೋನ್ ಬರ್ರಿ ನಾವ.
ಏನ್ ತಲಿ ತಿನ್ಲಿ ಬಿಡ ಪಾಪ, ನಮ್ಮ ಮನಿಗ್ ಬರ್ತಿರ್ತಾವ್ರಲ್ಲ, ಬಿಡಿಸ್ಬಾರ್ದ ಹಂಗೆಲ್ಲ. ಸುಮ್ಮರ್ ನಿನಗೆಲ್ಲ ಗೊತ್ತವ್ರು ಬಂದ್ರ ಬರ್ಲ.
ರೀ ಹೇಳಿದ್ ಕೇಳ್ರಿ, ಬಾಳ್ ಕಾಡಿಸ್ತಾನ, ಹೋಗೋನ್ ಬರ್ರಿ ನಾವ.
ಏನಾತ ಈಗ ಹೇಳ. ಬ್ಯಾಡ ಹೋಗ, ಏನ್ ಕಾಡ್ಸಾಕ ನಾ ಗೆಟ್ ಕಾಡ್ಸಾವದಾನು ಹೋಗ್. ಏನ್ ಆಡ್ತೇನೆ ಕೇಳ್ಬಿಡ್ಲ, ಹೇಳು ಹೇಳಕ್ ಬರತ್ತ ಅದೇನ್ ಏನ್ ದೊಡ್ಡ ಇದೆ.
ಒಂದಂದ್ರ 100 ಕೇಳ್ತಾನವ. ದೇವ್ರೇ ಗತಿ ಈಗ ನಿಂದ, ನಂದೇನ್ ಬಿಡ್.
ಹ್ಞೂ ಹೋಗ್ ಹೋಗ್ ಶಾನ್ಯಾದಿ.
ಎದ್ದ ನಮಸ್ಕಾರ ರೀ.
ಏನಪ್ಪ ನೀ? ನಾನು ಅಜ್ಜನ ಕಾಣತನಿ?
ನಮಸ್ಕಾರ ಕಾಕ.
ಏ ನಾ ಏನ್ ಕಾಕಾನ ಕಾಣತನಿ?
ನಮಸ್ಕಾರ ಅಣ್ಣ.
ಏ ಅಣ್ಣನಂಗಾರ ಕಾಣ್ತಾನ.
ನಮಸ್ಕಾರ ತಮ್ಮ.
ಹಾ ಹಿಂಗ್ ಕರಿ. ಏನಾತು?
ಇಲ್ಲೇ ಮಂಜುನಾಥ್ ಬುಸುಡಿ ಅವ್ರ ಮನಿ ಎಲ್ಲಿ ಬರ್ತೈತ್ರಿ?
ಹಿಂಗ ಬರ್ತತಿ.
ಹಿಂಗ ಸೀದಾ ಹೋದ್ರ ಬರ್ತೈತ್ರಿ?
ಹಾ ಹಿಂಗ್ ಸೀದಾ
ಹಿಂಗ್ ಹೋಗಿ ಹಿಂಗ್ ಹೋಗಿ ಹಿಂಗ್ ಹೋದ್ರ ಬರಲ್ರಿ?
ಬರ್ತತ್ಲ, ಹಂಗೂ ಬರ್ತತೆ, ಹಂಗೂ ಬರ್ತತಿ.
ಹಂಗ ಬರ್ತೈತ್ರಿ? ಹಿಂಗ್ ಹೋಗಿ ಹಿಂಗ್ ಹೋಗಿ ಹಿಂಗ್ ಹೋದ್ರ ಬರ್ತೈತ್ರಿ?
ಯಪ್ಪ ಹಿಂಗ ಸ್ಟೇಟ್ ಹೋಗೋ ಮರ, ಸ್ಟೇಟ್ ಹೋಗಿ ಹಿಂಗ್ ಹೊಳಿ ಬಿಡ, ಬರ್ತತೆ.
ಈಗ ವಾಪಸ್ ಬಸ್ ಸ್ಟ್ಯಾಂಡ್ ಹೋಗಿ ಮತ್ ಹಿಂಗ್ ಬಂದ್ ಹಿಂಗ್ ಹೋದ್ರ ಬರ್ತೈತ್ರಿ?
ಏ ಹಂಗೂ ಬರ್ತತೆ.
ಮತ್ ಆಮೇಲೆ ರೀ ಹಿಂಗ ಜಿಕ್ಕೊಂತ ಹೋದ್ರ ಬರ್ತೈತ್ರಿ?
ಏ ಹಂಗೂ ಬರ್ತತ್ಲ.
ಹಿಂಗ್ ಜಿಕ್ಕೊಂತ ಹೋದ್ರ ಬರ್ತೈತ್ರಿ?
ಏ ಹಂಗೂ ಬರ್ತತೆ.
ಈ ಕಡೆಯಿಂದ ಹೋದ್ರ ಬರ್ತೈತ್ರಿ?
ಬರ್ತತೋ ಮಾರಾಯ, ಹೆಂಗಾರ ಹೋಗತ್ತ ಹಾಳಾಗಿ ಹೋಗತ್ತಾಗ.
ಈ ಕಡೆಯಿಂದ ಹೋದ್ರ ಬರ್ತೈತ್ರಿ?
ಬರ್ತಾ ಹೋಗೋ ಮರ, ನನ್ ತಲಿ ಬಿಪಿ ಎಬರ್ಸ್ಬೇಡ. ಓ ಮೊದ್ಲ ನಾ ಆಕಳ ಬಿಟ್ಟು ಬರ್ತಾ ಹೋಗ, ಬರ್ತತ್ ಹೋಗ್ ಬರ್ತತಿ.
ಹಿಂಗ ಸೀದಾ ಹೋದ್ರು ಬರ್ತತ್ರಿ, ನಡ್ಕೊಂತ ಹೋದ್ರ ಬರ್ತತ್ರಿ, ಓಡ್ಕೊಂತ ಹೋದ್ರ ಬರ್ತತ್ರಿ,
ಏ ಹೊಕ್ಕಿನ ಏನ ಮತ್ತೆ ನೀವು ಒಂದ್ ಕುಂದ್ರಸ ಬರ್ತಾನ ಮತ್ತೇನ?
ಗಾಡಿ ತಗೊಂಡ್ ಹೋದ್ರ ಬರ್ತತ್ರಿ.
ಏ ಬರ್ತತ್ ಹೋಗೋ ಮಾರ, ಬರ್ತತ್ ಹೋಗ.
ಅಟ್ಯಾಕ್ ಟೆನ್ಷನ್ ತಗೋತೀಯೋ ಮಾರ್ಯ, ಫ್ರೀ ಆಗಿ ಇರಾಕಲ್ಕೋ. ಆ ಹಿಂಗ್ ಹೋದ್ರ ಬರ್ತತ್ಲ ಒಟ್ಟ.
ಓ ಓ ಫ್ರೀ ಇರ್ತಾನ ಹೋಗ ಮೊದ್ಲ. ಬರ್ತತ್ ಹೋಗ ಬರ್ತತ್ತ.
ಬರ್ತೇನ್ರಿ ಅಜ್ಜ.
ಏ ಮತ್ತ ಅಜ್ಜ ಅಂತಾನಲ್ಲ ಮಾರ.
ಯಾಕ?
ಬಂದಿ?
ಹಾ ಆರಾಮದಿ ಅಕ್ಕ?
ಹಾ ಆರಾಮ.
ಇಲ್ಲೇ ಬನ್ನಿ ತಡಿ, ಜಿಗದಾನ ಬನ್ನಿ.
ಬಾ. ಏ ಅಲ್ಲಿಂದ ಏನ್ ಬರ್ತಿ? ಆಕರ್ಸಿಂದ ಬಾ.
ಏ ಇಂಥವೆಲ್ಲ ರಗಡ್ ಸಿಗತ್ತನ.
ಬೇಡ ಬೇಡ, ಆಕರ್ಸಿಂದ ಬಾ.
ಏ ಇದೆಂತ ದೊಡ್ಡದಾಗ
ಏ ಬ್ಯಾಡ ಮರ, ಆಕರ್ಸಿಂದ ಬಾ.
ಎಂತೆಂತ ಗುಡ್ಡಾನ ಸಿಗತ್ತನ, ಇದೇನ್ ದೊಡ್ಡದೈತ್ ನನಗ.
ಚಾಲು ಆತಿತ್ತರದ.
ಆರಾಮದಿ ಅಕ್ಕ?
ಬಾರ ಬಾ, ಮನ್ಯಾಗಾರ ಬಾ.
ಆರಾಮದಿ?
ಹಾ ಆರಾಮದೇನ್.
2 ದಿವಸ ಅದು ಗೊತ್ತಿನ್ ನೋಡಿ.
ಬಾ ಬಾ, ಮನಿಗ್ ಬಾ, ಒಳಗ್ ಬಾ.
ಜಿಗದ್ ಬರ್ತಾನಲ್ಲ ಹಿಂಗ ಬರ್ತಾನ ತಡಿ.
ಬೇಡ ಬೇಡ, ಬಂದ ಬಿಡ್ತಿದ್ ಬ್ಯಾಡ ಅಂದ್ರನು ಏನ್ ಬಾ ಈಗ ಹತ್ತೋದಂದ್ರ ಈಗ. ಯಪ್ಪಾ ದೇವ್ರೇ, ನೀನ ಗತಿ ನಂದ.
2 ದಿವಸ ಅದು ಗೊತ್ತಿನ್ ನೋಡಿ. ಆರಾಮದಿಲ್ಲ?
ಆರಾಮದೇನ ಮಾಮ?
ಆ ಮಾಮ ಒಂದ್ ಫೋಟೋ ಸುದ್ದ ತೋರ್ಸಿಲ್ಲ ಒಂದ್ ಮಾಮಂದ.
ಅದಾರ ಒಳಗ ಅದಾರ. ಎಲ್ಲಿ ಫೋಟೋ ತೋರಿಸ್ಲಿ?
ಸ್ಟೇಟಸ್ ಇಡ್ಬೇಕಲ್ಲೋ. ಆ
ಸ್ಟೇಟಸ್ ಹಾಕಿದ್ದಿಲ್ಲ ಅವಾಗ, ನಿನ್ ನಂಬರ್ ಇದ್ದಿರ್ಕಿಲ್ಲ ನನ್ ಕಡೆ, ಸೇವ್ ಮಾಡ್ಕೊಂಡಿರ್ಕಿಲ್ಲ.
ಒಂದ್ ಹೆಂಗ ನನ್ನ ಮಾಮ?
ಆರಾಮದಾರ ಆರಾಮದಾರ, ನಾನು ಆರಾಮದೇನಿ.
ಆ ನೀ ಆರಾಮದಿಲ್ಲ? ನನಗೆ ಯಾಕೋ ನೀ ಆರಾಮಿಲ್ಲ ಅಂತ ಅನ್ಸದ.
ಯಾಕೋಪ ಮರೆ, ಆರಾಮದೇನ್ಲ?
ಭಾಳ ಸುರ್ಗಿದೀನಿ.
ಇಲ್ಲ ಹಿಂಗ ಇದ್ದಿಲ್ಲ,
ಏ ಹಂಗಿದ್ ಗೊತ್ತಿತ್ತು ಪೈಲ ಫುಲ್ ಡುಮ್ಕಾ ಇದ್ದೆ. ಈಗ ನೋಡು ಹೆಂಗದಿ.
ಚಂದ ಕಾಣತೇನೇನಿಲ್ಲ.
ಚಂದ ಕಾಣೋದು ಮುಖ್ಯ ಅಲ್ವಾ, ದಪ್ಪ ಇರ್ಬೇಕು ಸ್ವಲ್ಪ.
ದಪ್ಪ ತಗೊಂಡ್ ಏನ್ ಮಾಡ್ತಿ, ಮತ್ತ ಡಯಟ್ ಮಾಡಿ.
ನಮ್ಮ ಮಾಮ ಊಟ ಹಾಕತ್ತಾನಲ್ಲೋ ಚಂದಮ್ಮಿಗೆನುಗ, ನೋಡ್ಕೋತಲ್ಲೋ ಚಂದಮ್ಮಿಗೆ.
ಹಾ ಚಂದ ಮಾ ಕೇಳಂಕೆ ಬಾ ಮಾಮ. ಹಾ ಚಂದ ನೋಡ್ಕೋದ.
ಹಂಗೇನಾರ ಇದ್ರ ಹೇಳ, ಅವನ ಕೈ ಕಾಲು ಮುರಿದ ನಯಾನಗರ ಹೊಳಿಗ್ ತಂಡಿಗೆ ಹೋಗಿ ಬರ್ತಾನ ಅವನ.
ಬೇಡ ಬೇಡ, ಅಂತದೆಲ್ಲ ಮಾಡೋದ್ ಬೇಡ, ಅವ್ರ ಬಾಳ್ ಚಲೋ ನೋಡ್ಕೋತಾರ ನಂಗ. ಬಾ ನೀನ ಮಾತಾಡೋಂಕೆ ಗೊತ್ತಾಗ್ತೈತ್ ನಿನ್ಗ.
ಆರಾಮದಿಲ್ಲ ನನಗೇನುವ, ನಮ್ಮ ಅಕ್ಕ ಆರಾಮ ಇರ್ಬೇಕು.
ಮತ್ ನೀ ಆರಾಮ್
ಆದ್ರೂ ಸೊರಗಿದ್ದಿ ಬಿಡವ ನೀ, ಸೊರಗಿದ್ದೀನಿ ಪೈಲ.
ಇಲ್ ತಗೋ. ಮತ್ ಯಾವಾಗ ಬಂದೀನಿ, ಹೆಂಗ್ ಬಂದಿ?
ಮಣ್ಣು ಬಂದೀನಿ ವಿಮಾನದಾಗ ಬರ್ಬೇಕು ಮಾಡೀನಿ.
ಹಾ
ರೊಕ್ಕ ಕಡಿಮೆ ಆದವು, ಟ್ರಕ್ಕಿಗೆ ಬಂದ್ಬಿಟ್ನಿ.
ರೊಕ್ಕ
ನಮ್ಮ ಊರಾನ ಒಂದು ಟ್ರಕ್ ಬಂದಿತ್ತ ಅಲ್ಲಿ, ಮಾಲ್ ಹೇರ್ಕೊಂಡ.
ಹಾ ಅದ್ರಾಗ ಬಂದ್ಬಿಟ್ಟಿ.
ಹಾ ಅವ ಇದ್ರಾಗ ಯಾಕೋ ಮರ ಬಸ್ಸಿಗೆ ಹೋಗಂದ. ಬಸ್ಸಿಗೆ ಬನ್ನಿ ಅಂತ ಇಟ್ಕೋ, ಒಬ್ಬ ಬರುದ ಟೈಮ್ ಪಾಸ್ ಆಗೋದಿಲ್ಲ. ಅದಕ್ಕೆ ನಾ ಏನ್ ಹೇಳಿನಿ ಅವಾಗ, ನಾನು ಬರ್ತೇನಪ್ಪ, ನಿನಗೂ ಟೈಮ್ ಪಾಸ್ ಆಕತಿ ನನಗೂ ಟೈಮ್ ಪಾಸ್ ಆಕತಿ ಅಂತ ಹೇಳಿ ಅವ್ನ ಟ್ರಕ್ಕಿನಾಗ ಬಂದೆ. ಊಟನೂ ಅವ ಮಾಡಿಸಿದ, ಆಮೇಲೆ ಒಂದ್ ಸ್ವಲ್ಪ ಕುಡಿಸಿದ. ಬರುತ್ ಬಂದ 100 ರೂಪಾಯಿನೂ ಕೇಳಿನಿ ಅವನ, ಏನು ಮರ ಊಟ ಮಾಡಿಸೇನಿ ಸರಿ ಕುಡ್ಸೇನಿ ಮತ್ ರೊಕ್ಕ ಕೇಳ್ತಿಲ್ಲ ಅಂತೇಳಿ ಅಂದ.
ಹಾ
ಇರ್ವಾತ್ ಬಿಡಂತೇಳಿ ನಾನ ಬನ್ನಿ.
ಬಾಯ್, ಬರ್ತೀನಿ ಒಳಗ್.
ಬೆಂಗಳೂರಾಗ ಜೀವನ ಮಾಡೋದು ವೈದ್ಯ ಐತೆ. ಏನ್ ಮಾಡ್ತಿದ್ದಿ ನಿನ್ಗೆ ಹೇಳ್ತಾನು, ತಿಂಗಳಿಗೆ 15,000 ದುಡಿತಾನ, ಆದ್ರೂ ಸಾಲದಿಲ್ಲ, ಭಾಳ ಖರ್ಚು.
ಹ್ಮ್
ನೀವು ಇಲ್ಲೆಲ್ಲ ಹಳ್ಳ್ಯಾಗಿರ್ತೀರಿ, ಆರಾಮ್ ಇರ್ತೀರಿ.
ಇರೋದನಲ್ಲ ಮತ್ತ.
ಬೆಂಗಳೂರು ಜೀವನ ನೋಡಾಕಟ್ಟ ಚಂದ.
ಹ್ಮ್
ಅದೇನೋ ಅಂತಾರಲ್ಲ, ದೂರದ ಬೆಟ್ಟ ನೋಡಾಕಟ್ಟ ಚಂದ ಅಂತೇಳಿ, ಹಂಗೈತಿ ಪರಿಸ್ಥಿತಿ.
ಹಾ ನಡಿ.
ನೋಡಾಕಟ್ಟ ಚಂದ ಅದ. ಎಲ್ಲಿ ನನ್ನ ಮಾವ ಅದಾನು?
ಅದ
ಮಾವ
ಇವ್ನ ನೋಡ್ರಿ ನಮ್ ತಮ್ಮ ಅಂತ ಹೇಳಿದ್ದೆಲ್ಲ, ತಮ್ಮ ಬರತಾನ.
ನಿಮ್ಮ ಸಣ್ಣ ದೊಡ್ಡಪ್ಪನ ಮಗ ಇವಣ?
ಹಾ
ನಾನ ಮಾವ, ನಾನ.
ಹೌದು, ಆರಾಮದಪ್ಪ.
ಮತ್ತೆ ಮಾವ ಆರಾಮದಿಲ್ಲ?
ನೀ ಹಂಗದ್ಯಾ?
ಆರಾಮದ ಮಾವ.
ಹೌದಾ?
ಬೇಸಿದಿಲ್ವ?
ಏ ಬೇಷದಲ್ಲ,
ಪಾಡದಿಲ್ಲ
ಏ ಪಾಡವಲ್ಲ.
ಮಾವ? ವಯಸ್ಸು ಎಷ್ಟು ನಿಂದೀಗ?
ನಂಗ್ ವಯಸ್ಸ ನನಗ ಈ ಬರೋ ದೀಪಾವಳಿಗೆ 42 ಮುಗುದು.
ಹಾ, 47. ಏ ಅದ್ರ ಕರೆ 42 ವಯಸ್ಸು ಹಂಗ ಕಾಣೋಲ್ಲ ನೀ.
ಅಲ್ರಿ, ಮೊನ್ನೆನು ಬರ್ಡೇಗ್ ಹಿಂಗ ಅಂದ್ರಿ 42 ಅಂತ ಕೇಸ.
ಒಂದ್ ವರ್ಷ ಅಚ್ಚಿಕ ಇಚ್ಚಿಕ ಸುಮ್ಮರ.
ಏ ಮಾವ, 42 ವಯಸ್ಸು ನಂಗೆ ಒಟ್ಟ ಕಾಣ್ಸಂಗಿಲ್ಲ, ಅಗ್ದಿ 50 ವರ್ಷದ ಮುದುಕನ ಕಾಣತಿ
ಯಾವ
ನನ್ ತಮ್ಮ,
ಮಾವ.
ನಮ್ಮ ತಮ್ಮ.
42 ವಯಸ್ಸು ಅಂದ್ರೆ ಈಗ BP ಚಲೋ ಆಗಿರ್ಬೇಕು ನಿನ್ಗ.
ಏ ಎತ್ತ ಮಾತಾಡ್ತೀವಿ, BP sugar ಅಂತೆಲ್ಲ ಏನು ಇಲ್ಲ ನನಗ.
BP ಇಲ್ಲ ನಿಂಗ?
ಇಲ್ಲ, ಶುಗರ್ ಇಲ್ಲ.
ಶುಗರ, ಹಾರ್ಟ್ ಅಟ್ಯಾಕ್ ಅದು ಒಮ್ಮೆ ಆಗೈತಲ್ಲ?
ನನ್ ತಮ್ಮ,
ನಿಮ್ ತಮ್ಮ ಅಲ್ಲ?
ಹೆಂಗ್ ಗೊತ್ತೈತ್ ಮಾವ, ಈಗ 30 ವಯಸ್ಸಾರ BP sugar heart attack ಎಲ್ಲ ಬಂದಿರ್ತಾವ.
ಓ ಹಾ,
ಈಗ ಮಾವ ಒಂದ್ ಅರ್ಧ ಕಿಲೋಮೀಟರ್ ನಡೆದು ಕಾಲು ನುಸ್ತಾವಲ್ಲ ನೀನು?
ಹೌದೌದು. ಇಲ್ಲ ಇಲ್ಲ, ಕಾಲು ಒಂದು ಉಸುಲ್ ನಾನು
ಒಟ್ಟ ನುಸುದಿಲ್ಲ? ಓಡಿರ
ಒಡ್ರು ಒಡ್ರಿ ಏನ ಹಂಗೇನ ಕಾಲು ನುಸಲ್.
ಒಟ್ಟ ನುಸುದಿಲ್ಲ?
ಇಲ್ಲ ಇಲ್ಲ.
ಅಡ್ಡಿಲ್ಲ ಮಾವ, ಬಾಡಿ ಭಾರಿ ಮೇಂಟೈನ್ ಮಾಡಿದಿ. ಮತ್ತೆ ತಲೆ ನುಸತಿ ಮಾವ?
ನನ್ ತಮ್ಮ.
ತಲೆದು ನುಸತ್ತಲ್ಲ ಮಾವ?
ತಲಿ ಮ್ಯಾಲ ಮ್ಯಾಲ ಹಿಂಗ ಐಟ ನಿಮ್ಮಂತವ್ರು ಬಂದಾಗ ನೋಸ್ತದ.
ಏ ಮಾತು 40 ವಯಸ್ಸು ಅಂದ್ರ ಮಾವ ಸ್ವಲ್ಪ ತಲೆ ನುಸತನ.
ಹಾ ಹಾ ಹಾ,
ಮತ್ತ ಕಣ್ಣದು ಸರಿಯಾಗಿ ಕಾಣ್ತಾವ ಮಾವ.
ಪಪ್ಪು ಚಾ ಮಾಡ್ಕೊಂಡ್ ಬರ್ಲಿ?
ಏ ಕುಡಿನ್ ತಗೋವ, ಚಾ ಚಾ ತೊಗೊಂಬರ್ತಿ, ತೊಗೊಂಬರಾಗ ತೊಗೊಂಬರಾಗ ಚಾ ಚಾ ತೊಗೊಂಬರೋಗ.
ಚಾ ಕುಡಿತೇನ?
ಸಕ್ರಿ ಸ್ವಲ್ಪ ಕಮ್ಮಿ ಹಾಕು, ಹಾಲು ಜಾಸ್ತಿ ಹಾಕು, ಚಾ ಪುಡಿ ಸ್ವಲ್ಪ ಹಾಕು, ಸ್ವಲ್ಪ ಜಾಸ್ತಿ ಕುದಿಬೇಕದ, ಕೊತ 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 ಹಂಗ ಕುದಿಬೇಕದ, ಅಂದ್ರ ಚಾ ಚಲೋ ಆಕತೆ.
ಹೌದಾ?
ಹಾ,
ಚಾ ಜೋಡಿ ಏನಾರ ತಿಂತೀಯ?
ಆ ಚಾ ಜೋಡಿ ಬಿಸ್ಕಿಟ ಇದೇನು ಮಾವ ನಾಯಿದ?
ಇದು ಏ ಈ ನಾಯಿ ಯಾಕೆ ಒಳಗ್ ಬಿಟ್ರಿ ಇದನ್ನ?
ನನ್ ತಮ್ಮ.
ನಿಮ್ ತಮ್ಮ ಇಲ್ಲ ನಾಯಿಗೆ ಹೇಳಿನಳ.
ಚಾ ಜೋಡಿ ಏನಾರ
ಅಲ್ಲ ನಾಯಿಗಂದ್ಯೋ ನನಗಂದ್ಯೋ ಮಾವ?
ಇಲ್ಲ ನಾಯಿ ಒಟ್ಟನು ಹೇಳ ಕೇಳ ಒಳಗ್ ಬಂದ್ಬಿಡ್ತತಿ.
ಪಪ್ಪು,
ಒಂದೊಂದ್ ನಾಯಿಗಳು ಹಂಗ ತಗೋ ಮಾವ, ಹೇಳ್ದ ಕೇಳ್ದ ಬಂದ್ಬಿಡ್ತಾವ.
ಹ್ಮ್, ನಂಗೆ
ಏನಂದಿ ಮಾವ?
ಪಪ್ಪು ಚಾ ಜೋಡಿ ಏನ್ ತಿಂತಿ?
ಅಲ್ಲ, ನಮ್ಮ ಸಣ್ಣ ನಾಯಿ ಹಂಗ
ಚಾ ಜೋಡಿಯಾಕ ಸ್ವಲ್ಪ ಬಿಸ್ಕಿಟ, ಆ ಬಿಸ್ಕಿಟ್ ಆದ್ಮೇಲೆ ಸ್ವಲ್ಪ ಬ್ರೆಡ್ ಇದ್ರು ನಡಿತೈತಿ.
ಹಾ
ಆಮೇಲೆ ಚಾ ಕುಡ್ದೊಂದ ಅರ್ಧ ತಾಸಿಗೆ ತಿನ್ಬೇಕು ನಾ ಏನಾರ, ಮತ್ತ ಹಸು ತಡ್ಕೊಳಕ್ ಆಗುಲ್ಲ ನನಗೆ ಒಟ್ಟ.
ಹಾ ಹ್ಮ್
ಅಲ್ಲಲ್ಲಿ ಬ್ರೆಡ್ ಬಿಸ್ಕಿಟ್ ಅಂತದ್ ಇಂಥದ್ ಎಲ್ಲಾ ತಿಂದು ಮತ್ತೆ ಹೊಟ್ಟೆ ಹಸಿತೈತಿ ನನಗ.
ಚಾ ಜೋಡಿನೋಪ ಅದ, ಚಾ ಜೋಡಿ ಅದ ಸುಮ್ಮಕ್ಕ.
ನಿಮ್ ತಮ್ಮ
ಚಾ ಜೋಡಿ ಅದ. ಹಾ, ಚಾ ಕುಡ್ದ ಏ ಹೇಳು ಮಾಡ ತಡಿ ಬಾಯಿಲ್ಲ.
ತಗೊಂಬರ್ತೇನ ಚಾ.
ಚಾ ಕುಡ್ದು ಒಂದ್ ಅರ್ಧ ತಾಸಿಗೆ ಅಂದ್ರ ಅವಲಕ್ಕಿಯರ, ಉಪ್ಪಿಟ್ಟರ, ಇಡ್ಲಿಯರ, ದಾಸಿಯರ, ಪುರಿಯರ ಏನಾರ ಮಾಡ. ಅದನ್ನ ತಿಂದು ಒಂದ್ ತಾಸಿಗೆ ಊಟ.
ಊಟಕ್ಕೆ ಏನ್ ಮಾಡ್ಲಿ?
ಊಟಕ್ಕ ಈಗ ಸದ್ಯಕ್ಕ ಶ್ರಾವಣ ಐತಿ, ನಮಗ್ ನಡಿತೈತಿ, ಆದ್ರೂ ನಿಮ್ ಮನ್ಯಾಗ ನಡೀತಲ್ಲ ಅಂದ್ಮೇಲೆ ಬ್ಯಾಡ.
ಶ್ರಾವಣ ಐತ್, ನಮ್ಮ ಮನ್ಯಾಗ ಏನ್ ನಡಿಲ್ಲ. ಏ ನಿನಗ್ ನಡೀತೈತ ಅನ್ನೋದು ನನಗ್ ಗೊತ್ತಾತು. ನೀ ಮೂರು ನಿಮ್ ತಮ್ಮ, ನಿಮ್ ತಮ್ಮ ಹೌದು.
ಶಾವಿಗೆ ಬಸ್ಸಿ
ಮದ್ವೆ ಆಗಿರಾಕಿಲ್ಲ ಅಣ್ಣ ಯಪ್ಪ, ನೀ
ಮದ್ವ್ಯಾಗ ಇಲ್ಲಿ ಬೆಂಗಳೂರಾಗಿದ್ನಲ್ ಮೌನ, ಬೆಂಗಳೂರಾಗಿದ್ದೆ.
ಬೆಂಗಳೂರಾಗಿದ್ದ ಅಲ್ಲಿದ್ದ ಚಲೋ ಮಾಡ್ಯಾನ.
ಶಾವಿಗೆ
ತಡಿ, ನಿನ್ನೆನ ಬಂದಾನಂತ. ಹೆಂಗ್ ಬಂದಿ ಪಕ್ಕು ನಿನ್ನೆ ಸ್ವಲ್ಪ ಹೇಳಿ ಇವ್ರು.
ಮಾವ ಅದು ವಿಮಾನಕ್ಕೆ ಬರ್ಬೇಕಂತ ಭಾಳ ಆಸೆ ಐತಿ ನನಗ.
ಟಿಕೆಟ್ ರೊಕ್ಕ ಇರಾಕಿಲ್ಲ.
ಏ ಇದ್ದು ಸ್ವಲ್ಪ ಕಡಿಮೆ ಇದ್ದು ವಿಮಾನ ರೇಟ್ ಕೇಳಿನಿ ಭಾಳ ಆತಿ, ಇನ್ನ ಬ್ಯಾಡ ಇದು ಕೆಲ್ಸ ಕೆಡ್ದ ಅನ್ಕೂಲ. ಅಲ್ಲೇ ನಮ್ಮ ಊರ್ದೊಂದು ಟ್ರಕ್ ಬಂದಿತ್ತಪ್ಪ ಮಾಲ್ ಇಳ್ಸಾಕ. ಮಾಲ್ ಇಳ್ಸಾಕ ಏನು ಇಲ್ಲ ಅನ್ಕಲೆ ಊರಿಗೆ ಬಂದಿನಿ ಅಂತ ಹೇಳಂದ.
ಅಷ್ಟ ಅಲ್ಲ,
ಮತ್ತೆ ಈಗ ಹೆಂಗ ಅನ್ಕಲೆ ಊರಿಗೆ ಹೊಟ್ಟಿನಂತ ಭಾಳ ಚಲೋ ಆತು, ನಾನು ಬರ್ತಾನ ನೀ.
ಅಂದ್ರ ಬಸ್ ಚಾರ್ಜ್ ಉಳಿಸಿ ಬಿಡ.
ಏ ಬಸ್ ಚಾರ್ಜ್ ಅಲ್ಲ ಮಾವ, ಬಸ್ ಚಾರ್ಜ್ ಅಲ್ಲ, ನೀ ಹೇಳ್ತಾನೆ ಕೇಳಿಲ್ಲ.
ಅಷ್ಟ ಯಾಕ? ತಡಿ,
ಪಾಪ ಒಬ್ಬ ಬರಾತಿತ್ತದ, ಒಬ್ಬ ಬರೋದಕ್ಕೆ ಅದಕ್ಕೂ ಬ್ಯಾಸರಕ್ಕಿತ್ತ.
ಹಾ
ಹಿಂಬಾಲ್ ಟೈಮ್ ಪಾಸ್ ಬೇಕಲ್ಲ. ಹಾ, ಯಾವ ಸುಮ್ ಸುಮ್ನೆ ಯಾವ ಟ್ರಕ್ನ್ಯಾಗ ಬರಾಕೆ ತಲೆ ಕಿಟ್ಟಿರ್ತತಿ.
ಹೌದ್ ಹೌದ್. ಹಾ ಏ ಹೌದ್ ಹೌದ್.
ನಾ ಬರ್ತಾನೆ, ನೀ ಬ್ಯಾಡ ತಮ್ಮ ಬಸ್ ಹೋಗಂದವ. ಇಲ್ಲಿ ನಾ ಮತ್ ಪಾಪ ಒಬ್ಬ ಆಕಿ ನೀನು ನಾನು ಬರ್ತಾನೆ ತಗೊಂತ ಹಿಂಬಾಲೆ ಹಿಂಬಾಲೆ ಹೋದ್ ನಮಗ ಊಟ ಮಾಡಿಸಿದ, ಸೀರೆ ಕುಡಿಸಿದ.
ಹಾ
ಆಮೇಲೆ ಬರುತ್ ಮುಂದೆ ಒಂದ್ 200 ರೂಪಾಯಿ ಕೇಳಿನಿ ಅವನ.
ಅಲ್ಲಿ ಯಾವ ನಿನ್ನ ಊರಿಗೆ ಕರ್ಕೊಂಬಂದ ಅವನ ರೊಕ್ಕ ಕೇಳಿದಿ?
ಅದ್ರಾಗ ಏನ್ ತಪ್ಪು ಮಾವ? ಹಾ, ಒಬ್ಬ ಬರಾತಿದ್ದಲ್ಲ, ಈಗ ಅಕಸ್ಮಾತ್ ಹಿಂಬಾಲ್ ಕಿನ್ನರ್ ಇದ್ರೆ ಅವ್ನ ಪಗಾರ ಕೊಡ್ಬೇಕಲ್ಲ.
ಅಲ್ಲಿ ಮತ್ ನಿನ್ನ ಫ್ರೀ ಒಳಗ ಊರಿಗೆ ತಂದ್ ಬಿಟ್ಟಲ್ಲ.
ಫ್ರೀ ಒಳಗಂದ್ರೆ ಕಿನ್ನರು ಫ್ರೀ ಒಳಗನ ಬರ್ತಾನಲ್ಲ, ಕಿನ್ನರು ಫ್ರೀ ಒಳಗನ ಬರ್ತಾನಲ್ಲ.
ಏ ಹೌದ್ ಹೌದು, ಕಿನ್ನರ್ ಫ್ರೀ ಒಳಗ ಬರ್ತಾನ ಬಿಡ.
ಹಾ, ಮತ್ ಕಿನ್ನರಿಗೆ ರೊಕ್ಕ ಕೊಡ್ತಾನಲ್ಲ ಇವ. ನನಗೊಂದ್ 200 ರೂಪಾಯಿ ಕೊಟ್ರಿ ನೀವು ಇದನ್ನ ನುಕ್ಸಾನ್ ಆಕತಿ.
ಬರೋಬರ್ ತಗೋ ಪಕ್ಕು ನಿಂದ.
ಹಾ, ಹಂಗೆಲ್ಲ ಸುಮ್ ಸುಮ್ನೆ ಇನ್ನೊಬ್ರ ಕಡೆ ಕೇಳೋದಿಲ್ಲ ಮಾವ. ನಾವು ಏನಾರ ಅವ್ರ ಕಡೆ ದಗದ ಮಾಡ್ರಿ ಕೇಳ್ತಾವ.
ಇಲ್ಲ ಒಂದ್
ಖಾಲಿ ಪಿಲಿ ಬೆಂಗಳೂರಿಂದ ಯಾವ ನಿಂಬಲ್ಲಿ ಟೈಮ್ ಪಾಸ್ ಮಾಡ್ಕೊಂತ ಬರಾವ್ ಬೇಕಲ್ಲ ಈಗ. ಹಾ,
ಅಲ್ಲ ಪಕ್ಕು, ಈಗ ಬರೋದ್ ಬಂದಿ ಒಂದ್ 4 ದಿನ ನಿಮ್ ಮಾಮನ್ ಜೋಡಿ ಕೆಲ್ಸಕ್ ಹೋಗ್ನಿ.
ಏ 4 ದಿನ ಒಂದು ವಾರ ಇಲ್ಲೇ ಉಳ್ದ್ ಹೋಗವನ ಆರಾಮ್ ಸರಿ.
ಹೋಗಂತ ಹೇಳಲ್ಲ ಯಾವ
ಹಾ
ಒಂದ್ ವಾರ.
ಏ ಮತ್ತ ಮಾವ ಬೆಂಗಳೂರಿಂದ ಎಷ್ಟೋ ವರ್ಷದ ಮ್ಯಾಲ ಬಂದನ.
ಏ ನಮ್ಮ ಊರಾಗ ಟ್ರಕ್ ಒಳದಾವಲ್ಲಿ ದಿವ್ಸ ಹೋಗೇ ಬರ್ತಾರ ಬೆಂಗಳೂರಿಗೆ.
ಇರುವಲ್ಲ ಬಿಡ್ಲ,
ಬೇಡ, ಒಂದ್ 4 ದಿನ ರೆಸ್ಟ್ ಮಾಡ್ಲಿ
ದಿವ್ಸ ಹೋಗ್ಯಾಕ ಬರ್ತಾವಲ್ಲ, ಒಂದ್ ವಾರ ಆದ್ಮೇಲೆ ಹೋಗ್ಕೊಂಬಿಡ್ಲ.
ಓ
ನಾ ಬಾ ಶಾಣೆ ಅದೀನಿ.
ನನ್ ತಮ್ಮ.
ನಿನ್ನ ತಮ್ಮ ನೋಡಿನಿ,
ಮಾವ ಬಾರೋ ಪೈಲ್ಯ ಬೈಲ್ಯ.
ಚಾ ಮಾಡ್ಕೊಂಡ್ ಬರ್ತೇನ
ಅದು ಮಾವನಿಂದ ಶರೀರ ಗಟ್ಟಿ ನೋಡಂಗಾರ. 40 ವಯಸ್ಸಾರು BP ಇಲ್ಲ, ಶುಗರ್ ಇಲ್ಲ, ಹಾರ್ಟ್ ಅಟ್ಯಾಕ್ ಒಮ್ಮೆಯೂ ಆಗಿಲ್ಲ ಅಂದ್ರೆ ಅಡ್ಡಿ ಇಲ್ಲ.
ಇನ್ನು BP sugar ಚಾಲು ಆಕತ್ತಲೆ.
ಏ ಅಡ್ಡಿ ಇಲ್ಲ ಮಾವ, ಆದ್ರೂ ನಿನಗೆ.
ಇದು ನೀ ಬಂದಿಲ್ಲ, ಇನ್ನು ಚಾಲು ಆಕತ್ತ ನನ್ನ.
ಹಾ ಹಾ, ಏ ಆದ್ರೂ ಶರೀರ ಗಟ್ಟಿ ಇಟ್ಕೊಂಡಿ ಮಾವ. ಬೆಂಗಳೂರಾಗ ಏನ್ ಮಾಡ್ತಿದ್ದಿ ನಿನಗೆ ಹೇಳ್ತಾನೋ ಮಾವ, ಇಷ್ಟು ಕಠಿಣ ಇಲ್ಲ ಜೀವನ ನಡೆಸೋದು. 35 ವರ್ಷ ಹುಡುಗರಿಗೆ ಹಾರ್ಟ್ ಅಟ್ಯಾಕ್ ಆಗತ್ತಪ್ಪ, BP sugar ಏನ್ ಮಾಡ್ತಿದ್ದಿ? ಟೆನ್ಷನ್ ಮಾವ. ಒಟ್ಟು ಆರಾಮ ಇರಂಗಿಲ್ಲ ಅವಕ್ಕ.
ಹೌದು. ಹಾ
ಪಕ್ಕು?
ಬೆಳಿಗ್ಗೆ 6 ಗಂಟೆಕ ಹೇಳ್ಬೇಕ.
ಚಾ ಮಾಡ್ಯಾನ, ಆಮೇಲೆ ಕುರಿತ್ ಮಾತಾಡೋಕೆ ಬಾಪ ಇಲ್ಲ ಒಳಗ.
ಚಾ ಚಾ ಕುಡ್ದು ಬರ್ತಾನ ತಡಿ ಮಾವ, ಎಲ್ಲಿ ಹೋಗ್ಬಾರ ಬರ್ತಾನ.
ಹೋಗ್ಲೇ ಚಾರ ಕುಡಿಯೋಗ, ನಾಟ್ ಹೊರಗೆ ಹೋಗಿ ಬರ್ತಾನ.
ಏ ಅಲ್ಲ, ಅಪರೂಪ ಕಳ್ಯಾ ಬಂದ್ ನಾನು ಹೊರಗೆ ಹೋಗ್ತಾನಂತ ಹೆಂಗ ಮಾವ ಗೊತ್ತಾಗುದಿಲ್ಲ. ನಿಂದ್ರ ಬನ್ನಿ, ಕುಂದ್ರ ಬನ್ನಿ.
ಅಪರೂಪದಳೆ.
ಯಾನ್ ಮಾಡ್ತಿ ನೀನು ಗೊತ್ತಾಗಲ್ಲ.
ಬಾ.
ಏ ಹೋಗಂತ ಹೇಳ, ಅವಂಗ ಹೊಡಂದೆ ನೀನು ಹೋಗಂತ ಹೇಳ. ಇವ್ ಹಿಂಗದ ನಿಮ್ಮ ಅಡ್ಸಿಗಂಡ
ನಾ ಹೇಳಿದ್ರ ಹೇಳಿದೆ belhongal ಹೋಗೋ, ನಿನಗೇನ್ ಅನ್ಸಿತ್ತು? ಈಕಿ belhongal ಕರ್ಕೊಂಡ್ ಹೋಗ್ತಾಳ, ಮತ್ ನನ್ ಹಾ
ಯಾಕ
ಮತ್ತ ಕರಿಯಾತಾರ.
ಬಂದೆ, ಮತ್ತ ನನ್ ಖರ್ಚ ಮಾಡ್ತಾಳ, ಇಲ್ಲಿ ಅಲ್ಲಿ ಈಕಿ ಖರ್ಚ ಕರ್ಕೊಂಡ್ ಹೋಗೋಣಂತ ಹತ್ತಿತ್ಲಾ.
ಅಯ್ಯೋ
ಬರ್ಲಿ ಪಾಪ ನಿನ್ ತಮ್ಮ ಅಂದಿಲ್ಲ, ತಗೋ ತಮ್ಮ.
ಹೋಗ, ಅವ್ ಚಾ ಬಿಡಿ ಹೋಗ.
ಮಾವ ಚಾ ಭಾರಿ ಆಗೈತ.
ಚಾ ಕುಡ್ದಿ
ಏ ಚಾ ಕುಡೋದಿಲ್ಲ, ಬಿಸ್ಕಿಟ್ ತಿನ್ನಿ. ಸ್ವಲ್ಪ ಹೇಳ್ತಿ ಮಾವ ಮ್ಯಾಲ, ನನಗೆ ನಿತ್ ಮಾತಾಡಕ್ ಒಟ್ಟ ಆಗೋದಿಲ್ಲ.
ಯಾಕ?
ಬೆಂಗಳೂರಾಗ ಏನೈತಿ ಒಟ್ಟ ನಿತ್ ಮಾತಾಡಿ ರೂಢಾನ ಇಲ್ಲ ನನಗೇನಿದ್ರು ಕುಂತ ಕೆಲಸ.
ದೊಡ್ಡ ಬೆಂಗಳೂರು ತೋಪ ಕುಂಡ್ರಿ ಇಲ್ಲಿ ತಳ ಕೂತು ಮಾತಾಡ್ಲಾ.
ಹೇಳಿ ಹೇಳ. ಏ ತೆಳ ಕುಂದ್ರಾಕ್ ಬರುದಿಲ್ಲಪ್ಪ, ಕಾಲ್ ಹಿಡಿತಾವ. ಹೇಳ ಹೇಳ, ನಿಮಗ್ ನಡಿತೈತಿ ಎಲ್ಲ ಹಳ್ಳ್ಯಾಗಿದ್ದಾವ್ರ ನೀವು, ನಡಿತೈತಿ ನಿಮಗ. ಹೇಳ ಮ್ಯಾಲ ಹೇಳು ಒಪ್ಪ, ಏನ್ ನೀನು ಒಟ್ಟ ಹೇಳ್ಸ್ಕೋಬಾರ್ದು ನಾವ್ ಹಂಗೆಲ್ಲ.
ಹೌದು
ಹಳ್ಳ್ಯಾ ಬಂದಾನು ಹೆಂಗ್ ನೋಡ್ಕೋಬೇಕು ಅನ್ನೋದ ಗೊತ್ತಿಲ್ಲ ನಿಮಗ ಒಟ್ಟ. ಅಲ್ಲ ನಮ್ಮಂತ ಸಣ್ಣವ್ರೆಲ್ಲ ಬುದ್ಧಿ ಹೇಳೋದ್ ನಿಮಗ.
ಎಂದಕ್ಕಿಲ್ಲ ಎಂದಕ್ಕಿಲ್ಲ ಊರಿಗೆ
ಹೇಳಿನಲ್ ಮಾವ ಒಂದ್ 8 ದಿವ್ಸ ಇದ್ದು ಹೊಕ್ಕನ ಅಂತ ಹೇಳಿ.
10 ದಿವಸ ಕಾಟ ಹೆಂಗ ತಡ್ಕೊಳ್ಳೋದಪ್ಪ?
ತಡಿಪ ಒಂದ್ ಮಾವ ಫೋನ್ ಬಂತ ಬೆಂಗಳೂರಿಂದ, ಯಾಕೆ ಫೋನ್ ಹಚ್ಚಿರಿ ಅವ್ರು?
ಯಾವ ಕೆಲಸ ಇಲ್ದಾಗ ಇರ್ಬೇಕು.
ಹಲೋ, ಏನಂತೆ? ಏ ಆಗುದಿಲ್ಲ ನನಗೆ, ನಮ್ಮ ಮಾವಗಳ ಮನ್ಯಾಗ 8 ದಿವ್ಸ ಇದ್ದು ಬರ್ತಾನಂತೇಳಿ ಬಂದನ, ಅದೆಲ್ಲ ಹಚ್ಚಾಡಕ್ ಹೋಗ್ಬೇಡ. ಏನ ಬರ್ಲಿಕ್ಕೆ ಕೆಲಸದಿಂದ ತೆಗಿತಾರೋ? ಆಯ್ತು ಅಪ್ಪ ಬರ್ತಾನ.
ಏನಂತಲೇ?
ಮಾವ 8 ದಿವ್ಸ ರಜಾ ಹಾಕಿ ಬಂದೀನಿ.
ಹ್ಞೂ
ಅವು ತಮಿಳ್ನಾಡುದು 3 ಹುಡುಗರೇನೋ ಅರ್ಜೆಂಟ್ ಹೋಗ್ಬಿಟ್ರಂತಪ್ಪ ಅವ್ರು.
ನೀಗೆಲ್ಲ ನಿನ್ನ ಮ್ಯಾಲ ಮತ್ ಹೋಗಲೇಪ ದೌಡ್ ಹೋಗ.
ನನ್ನ ಮ್ಯಾಲ ಏನು ಮಾಡ ಯಾಕ ಬ್ಯಾಗ್ ಕೊಡುವ
ಏನ್ ಮ್ಯಾಲೆ ಏನ ಬ್ಯಾಗ್ ತೊಗೊಂಬಾಯ್ಕ ಹೋಗ. ತಡಿ ತಡಿ, ಹಂಗ ಕೆಲ್ಸದ ಮ್ಯಾಲ ಸುದ್ದೇ ಇರ್ಬೇಕ.
ಏನು
ಯಾಕ್ ತಮ್ಮ ಬ್ಯಾಗ?
ಏ ಅರ್ಜೆಂಟ್ ಅವಾಗ ಬಂದ ಬಿಟ್ಟು ಇವತ್ತ ಅನ್ನತಾರ.
ಬೆಂಗಳೂರಿಂದ ಕಾಲ್ ಬಂತ ಈಗ ಸದ್ಯ ಬರಬೇಕಂತ.
ಅಲ್ಲ ಮತ್ತ ಎಷ್ಟ್ ದಿನ ವಸ್ತಿ ಉಳ್ತಾನ?
ಏ ಇವತ್ ಹೋಗ್ಬೇಕ್ ಬಿಡಾಮ.
ಅವ್ರೇನೋ ತಮಿಳ್ನಾಡದವ್ರು ಊರಿಗೆ ಹೊಂಟಾರಂತ. ಅದ್ರ
ಇಲ್ಲ ಒಂದ್ 4 ದಿನ ಇದ್ದು ಹೋಗ್ತಿದ್ದಿಲ್ಲ.
ಎಲ್ಲು
ಏ ಬ್ಯಾಡ್ ಬಿಡಿ, ಇವತ್ತು ಮತ್ ಹೋಗ್ಬೇಕವ ದೌಡ. ನಿನಗೇನ್ ಗೊತ್ತಾಕತಿ? ಅಲ್ಲಿ ಮತ್ತ ಅವ್ರ ತಮಿಳ್ನಾಡ್ದವ್ರ ಏನೋ ಹೋಗ್ಯಾರ.
ಈಗ ನಾವ್ ಹೋಗ್ಲಿಲ್ಲ ಅಂದ್ರೆ ಕೆಲಸದಿಂದ ತೆಗಿತಾರಂತವ್ರು. ನಾ ಒಂದ್ 8 ದಿವ್ಸ ಇದ್ದು ಇರ್ಬೇಕಂತ ಮಾಡೀನಿ.
ಕೆಲಸನ
ಬ್ಯಾಡಪ್ಪ, ನೀ 8 ದಿನ ಬಿಟ್ಟು 15 ದಿವಸ ಇರುವಂಕೆ ಅಂತ. ಆದ್ರ ಮತ್ ಕೆಲಸ ಇಟ್ಕೊಂಡ್ಕ್ಯಾರ ಹಂಗಿಡು ತಪ್ಪು.
ಆಯ್ತು ಅಮ್ಮ, ಇನ್ನೊಮ್ಮೆ ಯಾವಾಗಾರ ಬರ್ತಾನ, ಬರ್ಲಿ
ಹೋಗ್ ಹೋಗ್ ಹೋಗಿ ಇನ್ನೊಮ್ಮೆ ಹೋಗ ಹೋಗ್. ಅಬ್ಬಾ ವಾದ ಬಿಡು ಮಾರಾಯ, ಆತ ತಲಿ ಬ್ಯಾನಿ.
ಹೆಂಗದ ನಮ್ ತಮ್ಮ? ಅಲ್ಲ ಮತ್ ತಮ್ಮ ಬರ್ಲಿ ಬರ್ಲಿ ಮನೆಗೆ ಅಂತಿದ್ದೆ.
ಏ ಹೆಸರು ಇಂತಾವ್ ನೀನು ಮರಯನಾಗರ ಬ್ಯಾಡ ಬಿಡು, ನಡಿ ನಡಿ.
ಬಾಯಿನ ಒಳಗ
ಮಾವ.
ಯಾಕಲೇ ಮತ್ತೇನಾತ?
ಮತ್ ಫೋನ್ ಹಚ್ಚಿದ್ದೀಗ ಅವ, ತಮಿಳ್ನಾಡದವ್ರದ್ದು ಊರಿಗೆ ಹೋಗೋದೇನೋ ಕ್ಯಾನ್ಸಲ್ ಆತಂತ, ನಡಿತೈತಿ ನೀ 8 ದಿವ್ಸ ಇದ್ದ ಬಾ ಅಂತ ಹೇಳಿದವ.
ಏನಂತ? ಹಾ
8 ದಿನ ನಮ್.
ನಿಮ್ಮ ತಮ್ಮ.